ಬಾಗಲಕೋಟೆ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಮಹಾಲಿಂಗಪುರ ಪಟ್ಟಣವನ್ನ ತಾಲೂಕು ಮಾಡಬೇಕು ಅಂತ ಸತತ ಮೂರು ವರ್ಷ ಮೂರು ತಿಂಗಳುಗಳ ಕಾಲ ಸತ್ಯಾಗ್ರಹವನ್ನ ಮಾಡುತ್ತಾ ಬಂದು ಸೋಮವಾರ ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಲಿಂಗ್ಪುರ್ ಸಂಪೂರ್ಣ ಬಂದ್ ಮಾಡಿ ಉಗ್ರ ಹೋರಾಟವನ್ನ ಮಾಡುವುದರ ಮೂಲಕ ಈ ಹೋರಾಟ ಉಗ್ರ ಸ್ವರೂಪವನ್ನ ತಾಳಿಕೊಳ್ಳುವ ಸಂಭವವಿದೆ. ಸಮಸ್ತ ಮಾಲಿಂಗ್ಪುರ್ ಜನರು ಪಕ್ಷ ಭೇದವನ್ನ ಮರೆತು ತಾಲೂಕಾ ಹೋರಾಟಕ್ಕೆ ಕೈ ಜೋಡಿಸಿರೋದು ಹೋರಾಟಕ್ಕೆ ಮತ್ತೊಂದು ಬಲ ಬಂದಂತಾಗಿದೆ. ಹೋರಾಟ ಅತಿ ತೀವ್ರ ಆಗುವುದರೊಳಗಾಗಿ ಸರ್ಕಾರ ಇತ್ತ ಕಡೆ ಗಮನ ಹರಿಸಬೇಕು. ಮಾಲಿಂಗ್ಪುರ್ ತಾಲೂಕಾ ಮಾಡಬೇಕು ಅಂತ ಮೂರು ವರ್ಷ ಮೂರು ತಿಂಗಳಾದ್ರೂ ಸರ್ಕಾರಕ್ಕೆ ತಲುಪುತ್ತಿಲ್ಲ ಅಂತ ಸೋಮವಾರ ಮಾಲಿಂಗ್ಪುರ್ ಸಂಪೂರ್ಣ ಬಂದ್ ಘೋಷಿಸಲಾಗಿತ್ತು. ಈ ಹೋರಾಟಕ್ಕೆ ಮಾಲಿಂಗ್ಪುರ್ ಜನರು ಮಾತ್ರವಲ್ಲದೆ ಸುತ್ತಮುತ್ತಲಿರುವ ಹಳ್ಳಿಗಳ ಎಲ್ಲಾ ಜನರು ಬಂದು ಮಾಲಿಂಗ್ಪುರ್ ಬಂದ್ ಮಾಡಲು ಯಶಸ್ವಿಯಾಯಿತು. ಮತ್ತು ತೇರದಾಳ ಮತಕ್ಷೇತ್ರದ ಶಾಸಕರು ಸಿದ್ದು ಸವದಿ ತಾಲೂಕು ಹೋರಾಟ ಸಮಿತಿಗೆ ಬೆಂಬಲ ಸೂಚಿಸಿ ಮಾತನಾಡಿದರು. ಶೀಘ್ರವೇ ಮಾಲಿಂಗ್ಪುರ್ ತಾಲೂಕು ಘೋಷಣೆ ಘೋಷಿಸದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಹೇಳಿದ್ರು. ಮಾಲಿಂಗ್ಪುರ್ ತಾಲೂಕು ಮಾಡಬೇಕೆಂದು ಅನೇಕ ಬಾರಿ ಮನವಿ ಪತ್ರಗಳನ್ನ ಸಲ್ಲಿಸಿದ್ರು ಕೂಡ ಯಾವ ಪ್ರಯೋಜನ ಕೂಡ ಆಗಿಲ್ಲ. ಮಾಲಿಂಗ್ಪುರ್ ತಾಲೂಕ ಆಗುತ್ತದೆಯೋ ಇಲ್ಲವೋ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಈ ದಿನ ಹೋರಾಟಕ್ಕೆ ನ್ಯಾಯ ಸಿಗುತ್ತದಾ ಇಲ್ವಾ ಎಂದು ಕಾಯ್ದು ನೋಡಬೇಕಾಗಿದೆ. ವರದಿ ಯಮನಪ್ಪ ಗಸ್ತಿ, Garuda Bete Kannada News, Malingpur.
ತಂದು ಕೊಟ್ಟಂತದ್ದು ಏನಿತ್ತಪ್ಪ ಅಂತಂದ್ರೆ, ಚುನಾವಣಾ ಸಂದರ್ಭದಲ್ಲಿ ಅದು ನಮ್ದು ನಮ್ದು ಒಂದ ಅಂತಲ್ಲ, ಏಳೆಂಟು ತಾಲೂಕಾ ಘೋಷಣೆ ಮಾಡ್ಬೇಕನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಆದೇಶ ಮಾಡಿದ್ರು. ಅದನ್ನ ನಾವು ಡಿ ಸಿ ಅವರಿಗೆ ಆ ನಂತರ ಮೊನ್ನೆ ಮೊನ್ನೆ ಹೋಗಿ ಭೇಟಿ ಆದಾಗೂ ಸಹಿತ ಇಲ್ಲಿ.
ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು.